ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಚಿಕನ್ ಚಾಪ್ಸ್ ಹೇಗೆ ಮಾಡೋದು ಅಂತ ರೆಸಿಪಿನ ತೋರಿಸ್ತಾ ಇದ್ದೀನಿ. ಒಂದು ಮಿಕ್ಸರ್ ಜಾರ್ಗೆ ನಾನು ಒಂದು ಎರಡು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ, ಸ್ವಲ್ಪ ಚಕ್ಕೆ, ಲವಂಗ, ಗಸಗಸೆ ಮತ್ತು ಒಂದು ಚಿಟಿಕೆ ಅರ್ಶಿನದ ಪುಡಿ, ದಪ್ಪದು ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಅರ್ಧ ಹೋಳು ಕಾಯಿನ ಹಾಕ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟು ಅದಕ್ಕೆ ಒಂದು ಇಡಿ ಆಗೋಷ್ಟು ಪುದೀನ ಸೊಪ್ಪು, ಒಂದು ಇಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಪುದೀನ ಇದ್ದಷ್ಟು ಚೆಂದ, ಖಾರಕ್ಕೆ ತಕ್ಕಂತೆ ನೋಡಿಕೊಂಡು ನೀವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಮತ್ತು ಇನ್ನೊಂದು ಮರೆತೆ, ಸ್ವಲ್ಪ ಕಾಳು ಮೆಣಸು. ಇದಕ್ಕೆ ಕಾಳು ಮೆಣಸೇ ಜಾಸ್ತಿ ಇದಕ್ಕೆ ಟೇಸ್ಟ್ ಕೊಡೋದು. ಮತ್ತು ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆ, ಕಾಳು ಮೆಣಸು ಮತ್ತು ಧನಿಯಾ ಪೌಡ್ರೇ ಇದಕ್ಕೆ ಟೇಸ್ಟು ಇದು ಚಾಪ್ಸ್ಗೆ. ಮತ್ತು ಒಂದೇ ಒಂದು ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇದನ್ನು ನೀಟಾಗಿ ನುಣ್ಣಗೆ ರುಬ್ಕೊಂಡು ಬರಬೇಕು. ನುಣ್ಣಗಿರಬೇಕು, ತರ್ತರಿಯಾಗಿ ಮಾತ್ರ ರುಬ್ಬಕ್ಕೆ ಹೋದರೆ ನಿಜವಾಗ್ಲೂ ಚಾಪ್ಸು ಲುಕ್ಕೇ ಹೋಗ್ಬಿಡುತ್ತೆ, ಟೇಸ್ಟು ಕೂಡ ಹೋಗ್ಬಿಡುತ್ತೆ. ನೀಟಾಗಿ ನುಣ್ಣಗೆ ರುಬ್ಕೊಂಡು ಬರಬೇಕು. ನುಣ್ಣಗೆ ರುಬ್ಕೊಂಡು ನೆಕ್ಸ್ಟು ಒಂದು ಕುಕ್ಕರ್ ತೊಗೊಂಡು ಕುಕ್ಕರ್ಗೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ನಾನಿಲ್ಲಿ ಹತ್ತತ್ರ ಒಂದು ಕೆ ಜಿ ಚಿಕನ್ನ ತೊಗೊಂಡಿದ್ದೀನಿ. ಒಂದು ಕೆ ಜಿ ಚಿಕನ್ಗೆ ನಾನು ನಿಮಗೆ ಹೇಳ್ತಾ ಇರೋದು ಅಳತೆನ. ನೀಟಾಗಿ ಒಂದು ಎರಡು ಮೂರು ಸಲ ಚಿಕನ್ನ ತೊಳ್ಕೊಂಡಿದ್ದೀನಿ. ಆಮೇಲೆ ಕಾದಿದ ತಕ್ಷಣ ಎಣ್ಣೆಗೆ ಚಿಕನ್ನ ಹಾಕ್ಕೊಂಡು ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಕೊಂಡು, ಉಪ್ಪು ಹಾಕಿದ್ರೇ ಅದು ನೀರು ಬಿಡೋದು ಚಿಕನ್ನು. ಅದು ನೀರೆಲ್ಲ ಪೂರ್ತಿ ಸುಂಡಬೇಕು. ಆ ನೀರು ಸುಂಡೋ ತನಕ ಉರಿ ಜಾಸ್ತಿ ಮಾಡಿ ನೀಟಾಗಿ ಅದನ್ನು ನೀರನ್ನ ಸುಂಡಿಸ್ಕೋಬೇಕು. ನೆಕ್ಸ್ಟು ಅದು ನೀರೆಲ್ಲ ಸುಂಡ ಆದಮೇಲೆ ರುಬ್ಬಿಟ್ಕೊಂಡಿರ್ತೀವಲ್ವ ಮಸಾಲೆ, ಯಾವುದೇ ಕಾರಣಕ್ಕೂ ಸಾಂಬಾರು ಪುಡಿ ಏನೂ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಈಗ ನಾನು ಹೇಳಿದ್ದೀನಲ್ಲ ಅದೇ ಅಳತೇಲಿ ಇದಕ್ಕೆ ಧನಿಯಾ ಪೌಡರು ಮತ್ತು ಕಾಳು ಮೆಣಸೇ ಇದಕ್ಕೆ ಮುಂದು. ಮುಂದು ಅಂತ ಅಂದರೆ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ. ನಾನು ಹೇಳಿದ ಪ್ರಕಾರನೇ ಹಾಕಿ ಮಾಡಿ. ನೆಕ್ಸ್ಟು ಇದಾದಮೇಲೆ ನೀಟಾಗಿ ಅದನ್ನು ಚಿಕನ್ಗೆ ನೀರೆಲ್ಲ ಸುಂಡಾದಮೇಲೆ ಚಿಕನ್ಗೆ ಮಸಾಲೆನ ಹಾಕ್ಕೊಂಡು ಪೂರ್ತಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಜಾರ್ ಜಾರು ತೊಳೆದಿಟ್ಕೊಂಡಿರ್ತೀವಲ್ವ ನೀರು, ಆ ಜಾರ್ ನೀರನ್ನ ಹಾಕ್ಕೊಂಡು ಸ್ವಲ್ಪ ನಮಗೆಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು, ನೀರು ಸೇರಿಸ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನಾವು ಮಸಾಲೆ ಹಾಕಿರ್ತೀವಲ್ವ, ಆ ಮಸಾಲೆ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಸಣ್ಣ ಉರಿಲೇ ಅದನ್ನು ನೀಟಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಒಂದು ಐದು ನಿಮಿಷ ಅಷ್ಟೇ. ಅದು ಐದು ನಿಮಿಷ ಆದಮೇಲೆ ನೆಕ್ಸ್ಟು ಜಾರ್ ತೊಳೆದಿಟ್ಕೊಂಡಿರೋ ನೀರನ್ನ ಹಾಕ್ಕೊಂಡು ಪೂರ್ತಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಮಗೆ ಎಷ್ಟು ತೆಳುಗೆ ಬೇಕು ಅಂತ ನೋಡಿಕೊಂಡು ನೀರನ್ನ ಹಾಕ್ಕೋಬೇಕು. ಏನಕ್ಕಂತ ಹೇಳಿದ್ರೆ ನಾವು ಒಬ್ಬೊಬ್ಬರು ಗೀ ರೈಸಿಗೆ ಮಾಡ್ಕೋತಾರೆ, ಒಬ್ಬರು ಈ ಥರ ಇಡ್ಲಿಗೆ ಮಾಡ್ಕೋತಾರೆ. ಇಡ್ಲಿ ಚಾಪ್ಸು ಅದು ಲುಕ್ ವೈಸೇ ಒಂಥರ ಚೆಂದ, ಟೇಸ್ಟ್ ವೈಸು ಕೂಡ ಸೂಪರಾಗಿರುತ್ತೆ. ಆಮೇಲೆ ಅದಕ್ಕೆ ನೀರು ಹದ ನೋಡಿಕೊಂಡು ನೆಕ್ಸ್ಟು ಕಸ್ತೂರಿ ಮೇಥಿ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಚಿಕನ್ನು ತು ಸುಂಡಿಸ್ಬೇಕಿದ್ರೆ ನಾವು ಉಪ್ಪು ಹಾಕಿರ್ತೀವಲ್ವ, ಸೊ ಅದನ್ನು ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ಕಸ್ತೂರಿ ಮೇಥಿ ಹಾಕ್ಕೊಂಡು ಅದನ್ನು ನೀಟಾಗಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ವಿಜಿಲ್ ಬಂದರೆ ಸಾಕು. ಮೊಟ್ಟೆ ಕೋಳಿ ಆದರೆ ಒಂದು ಆರರಿಂದ ಏಳು ವಿಜಿಲ್ ಕೂಗಿಸ್ಕೊಳ್ಳಿ. ಮೊಟ್ಟೆ ಕೋಳಿಲೂ ಕೂಡ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮೊಟ್ಟೆ ಕೋಳಿ ಅಂದರೆ ಒಬ್ರಿಗೆ ಗೊತ್ತಿರಲ್ಲ, ಫಾರಮ್ ಕೋಳಿ, ಇದು ಬಂದು ಬಾಯ್ಲರ್ ಕೋಳಿ. ನಾನು ಎರಡು ವೈ ಎರಡು ಕೂಗು ಕೂಗಿಸ್ಕೊಂಡ್ರೆ ಸಾಕು, ಫುಲ್ಲು ಅದು ಬೆಂದೋಗ್ಬಿಟ್ಟಿರುತ್ತೆ. ಏನಕ್ಕಂದರೆ ಉಪ್ಪು ನೀರಲ್ಲಿ ನಾವು ಸುಂಡಿಸಿರ್ತೀವಲ್ವ, ಆವಾಗಲೇ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಬೆಂದೋಗ್ಬಿಟ್ಟಿರುತ್ತದು. ಎರಡು ಕೂಗಿಸ್ಕೊಂಡ್ರೆ ಸಾಕು. ಕೂಗಿಸ್ಕೊಂಡಾದಮೇಲೆ ನೆಕ್ಸ್ಟು ಬಿ ನಾನು ಸದ್ಯಕ್ಕೆ ಬಿರಿಯಾನಿ ಜೊತೆಗೆ ಮಾಡ್ಕೊಂಡಿದ್ದೆ. ಬಿರಿಯಾನಿಗೆ ಮೊಸರು ಪಜ್ಜಿನೇ ಸೂಟು. ಆವತ್ತು ಚಿಕನ್ ಜಾಸ್ತಿ ತೊಗೊಂಬಂದ್ಬಿಟ್ಟಿದ್ದೆ, ಸೊ ಅದರಿಂದ ನಾನು ಚಾಪ್ಸ್ ಮಾಡಿದೆ. ಬಿರಿಯಾನಿಗೂ ಲುಕ್ ವೈಸ್ ಸೂಪರಾಗಿರುತ್ತೆ, ಟೇಸ್ಟ್ ವೈಸು. ಅದ್ರ ಜೊತೆಗೆ ಗೀ ರೈಸ್ಗೆ ಮಾಡಿಕೊಂಡ್ರೆ ಹೆಂಗಿರುತ್ತೆ ಗೊತ್ತಾ? ಗೀ ರೈಸು, ರೊಟ್ಟಿ, ಚಪಾತಿ, ಪರೋಟ ಮತ್ತು ಇಡ್ಲಿಗೆ ಎಲ್ಲದಕ್ಕೂ ಇಂಥದಕ್ಕೆ ಕಾಂಬಿನೇಷನ್ ಆಗಲ್ಲ ಅನ್ನೋದು ಇಲ್ಲವೇ ಇಲ್ಲ. ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ ಚಿಕನ್ ಚಾಪ್ಸು. ಅದರಲ್ಲೂ ಇದು ನಮಗೆ ಇದು ರೆಸಿಪಿ ಬಂದು ನಮಗೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು. ಯಾವುದೇ ಕಾರಣಕ್ಕೂ ಇದು ತ ಟೇಸ್ಟು ಚೆನ್ನಾಗಿ ಬರಲ್ಲ ಅನ್ನೋ ಇದೇ ಇಲ್ಲ. ಒಂದು ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ ಯಾವ ರೀತಿ ಬಂದಿತ್ತು ಟೇಸ್ಟು ಅಂತ ಹೇಳ್ಬಿಟ್ಟು. ವೀಡಿಯೋಸಿಂದ ಎಲ್ಲರಿಗೂ ಸ್ವಲ್ಪನಾದರೂ ಯೂಸ್ ಆಗ್ತಿದೆ ಅಂತ ಹೇಳಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. Thank you for watching.